ಆನಂದಮಯವಾಗಿರ್ಲಿ ಅಂತ ಸೀಸ್ ಕಡ್ಡಿ ಅಂತ ರೂಪಿಸಿದ್ದಾರೆ. ತಮ್ಮ ಕೂಸಿನ ಬಗ್ಗೆ ಏನ್ ಹೇಳ್ತೀರಿ?
ಮಾಧ್ಯಮ ಮಿತ್ರರಿಗೆ, ಮೀಡಿಯಾ, thank you, ತುಂಬ ಧನ್ಯವಾದಗಳು ಬಂದಿದ್ದಕ್ಕೆ. Thank you so much. So ಇದು ನನ್ನ ಫಸ್ಟ್ ಪ್ರೆಸ್ ಮೀಟು. ನನಗೆ ಗೊತ್ತಿಲ್ಲ ನಾನು ಹೆಂಗೆ ಮಾತಾಡ್ತೀನಿ ಅಂತ. If I go wrong ಕ್ಷಮಿಸ್ಬಿಡಿ. Srini sir, thank you so much sir. ಅವರು ಆ್ಯಕ್ಚುಲಿ ನಾನು ನನ್ನ ಫ್ರೆಂಡ್ ಅಮೋಘ, ನಾನು ಅವನು ಥಿಯೇಟರ್ ಮಾಡ್ತಿದ್ವಿ. ಅವನು ನನ್ನ ಫಿಲಮಲ್ಲಿ ಕೆಲಸ ಮಾಡ್ಯಾನೆ, ಆ್ಯಕ್ಟ್ ಮಾಡ್ಯಾನೆ. ಅವನು ಶ್ರೀನಿ ಸರ್ಗೆ ಕೋ ಡೈರೆಕ್ಟು ಒಂಥರ, ಅವನು ಡಿರೆಕ್ಟು ಕೋ ಡೈರೆಕ್ಟ್ ಇಲ್ಲ ಅವನು. ಸೊ ಅವನು ಕೇಳ್ದ, ಅವ್ನು ಕೇಳಿದ ತಕ್ಷಣ ಒಪ್ಕೊಂಬಂದಿದ್ದಾರೆ. Thank you so much sir, thanks for obliging. ಆಮೇಲೆ ಸಾಗರ್ ಅವ್ರು ಬಂದಿದ್ದಾರೆ. ಸಾಗರ್, ಮಹೇಂದ್ರ ಗೌಡ್ರು, ಆಮೇಲೆ ಸಂಜು ಅವರು ಒಂದು ಸತಿ ಕೇಳಿದ ತಕ್ಷಣನೇ ಬಂದಿದ್ದಾರೆ. ಅಂದರೆ ಅವರು ನಾನು ಟೈಮ್ ಚೆಕ್ ಮಾಡ್ತೀನಿ ಇದೆಲ್ಲ ಏನೂ ಹೇಳಿಲ್ಲ. So both of you, thanks so much for coming. Dollu cinema ನಾನು ನೋಡಿದ್ದೀನಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಸರ್ ಅದು. ಅಂದರೆ the kind of making that you done, fantastic. ಆಮೇಲೆ ಶ್ರೀನಿ ಸರ್, ನಿಮ್ಮದು ಶ್ರೀನಿವಾಸ್ ಕಲ್ಯಾಣ ನಾನು ಅವನಿಗೆ ಹೇಳಿದೆ, ನನಗೆ ಬೀರ್ಬಲ್ ಮತ್ತು ಓಲ್ಡ್ ಮಾಂಕ್ಗಿಂತ ಬೀರ್ಬಲ್ ಇಷ್ಟ, ಗೋಸ್ಟ್ಗಿಂತ ಓಲ್ಡ್ ಮಾಂಕ್ ಇಷ್ಟ, ಇವೆಲ್ಲದಕ್ಕಿಂತ ನನಗೆ ಶ್ರೀನಿವಾಸ್ ಕಲ್ಯಾಣ ಇಷ್ಟ ಅಂತ. So thanks sir, thank you so much both of you. ಆಮೇಲೆ ಮಹೇಶ್ ಗೌಡ್ರು is a friend, so ಅವರು ನಾನು ಆ್ಯಕ್ಚುಲಿ ಅವ್ರನ್ನ ಇನ್ವೈಟ್ ಅಂತೇನಿಲ್ಲ, ನಾನು ಕರೆದೇ ಬಂದರು ಅಷ್ಟೇ ಅವರು. ಸೊ ಅವ್ರು ಹಂಗೆ ಇದ್ದಾರೆ ಇವಾಗ್ಲೂ. ಆಯುಷ್ ಅವರು ಅಷ್ಟೇ. ನಾನು ಫಿಲ್ಮ್ ನೋಡಿದೆ ಪಪ್ಪಿ, ನನಗೆ ಸಖತ್ ಇಷ್ಟ ಆಯಿತು. ಅವ್ರಿಗೆ ಇವ್ರು ಕೇಳಿದ್ರು ಆ್ಯಕ್ಚುಲಿ ಮಹೇಂದ್ರ ಗೌಡ್ರು, ಅವ್ರು ಕೇಳಿದ ತಕ್ಷಣ ಬಂದಿದ್ದಾರೆ ಅವರು. ಸೊ it is ಅಂದರೆ ಎಲ್ಲರೂ so kind of all of these people to have come, ಒಂದು ಕರೆಗೆ ಬಂದ್ಬಿಟ್ಟಿದ್ದಾರೆ. ಆಮೇಲೆ ಚಲೋ ಸರ್ದು ಆಬ್ವಿಯಸ್ಲಿ ನಾನು ಅವ್ರ ಜೊತೆ ನಾವು ಕೆಲಸ ಮಾಡ್ತೀವಿ ಅಂದರೆ ಅದೊಂದು ನಾವು ಆಲ್ಮೋಸ್ಟ್ ಎವ್ರಿ ಡೇ ಫೋನಲ್ಲಿ ಮಾತಾಡ್ತಿರ್ತೀವಿ. ಸೊ ಅವ್ರಿಗೂ ನಾನು ಇನ್ವೈಟ್ ಇನ್ವೈಟ್ ಅಂತ ಮಾಡಲಿಲ್ಲ, ಕರೆದಿದ ತಕ್ಷಣ ಬಂದಿದ್ದಾರೆ. ಸೊ it's ಒಂದು ಫ್ಯಾಮಿಲಿ ಥರ ಇವಾಗಿದೆ ಅವ್ರ ಜೊತೆಯಲ್ಲಿ. Thank you so much sir, thanks, thank you so much sir. ಆಮೇಲೆ ಇಲ್ಲಿ ಅಂದರೆ ಅವ್ರ ಜೊತೆಯಲ್ಲಿ ನಮ್ಮದು ಈಗ ಏನು ನಾವು ಕಂಟಿನ್ಯೂ ಮಾಡ್ತಿದ್ದೀವಿ, ಅವರೆಲ್ಲರೂ ಬಂದಿದ್ದಾರೆ. ದೇವು ಸರ್ ಅಂತ ಬಂದಿದ್ದಾರೆ, ಮಂಜಣ್ಣ ಸರ್ ಬಂದಿದ್ದಾರೆ. So I thank all of them. ಬಂದಿರೋದಕ್ಕೆ ನಂಗೆ ಭಾರಿ ಖುಷಿ ಇದೆ. ಸೊ ಯಾ, ಈಗ ಫಿಲ್ಮ್ ಹೇಳ್ತೀನಿ ಸರ್, ಒಂದು ನಿಮಿಷ. Thanks ಹೇಳಿಲ್ಲ ಅಂದರೆ ತಪ್ಪಾಗುತ್ತೆ ಸರ್. ಸೊ ನಿಮಗೂ thanks sir. So ಮತ್ತೆ I start from media, thanking media. ಈಗ ಫಿಲ್ಮ್ ಈ ಅಂದರೆ ಇದು ಚಿಲ್ಡ್ರನ್ಸ್ ಫಿಲ್ಮ್ ಆಗಿ ಒಂದು 5 ಕಥೆ ಇಟ್ಕೊಂಡು ಮಾಡಿರೋದು. ಪೆನ್ಸಿಲ್ ಅದು ಕ್ಯಾರೆಕ್ಟರಿಸ್ಟಿಕ್ಸ್ 5 ಅಂತ ನಾನೊಂದು ಪುಸ್ತಕ ಓದಿದ್ದೆ. ಒಂದೇ ಒಂದು ಪ್ಯಾರಾಗ್ರಾಫು, ಪಾಲ್ ಕೋಹಲ್ ಅದು ಶಾರ್ಟ್ ಸ್ಟೋರೀಸ್ ಒಂದು ಕಲೆಕ್ಷನ್ನು. ಅದರಲ್ಲಿ ಒಂದು ಪ್ಯಾರಾಗ್ರಾಫು ಪೆನ್ಸಿಲ್ದು 5 ಕ್ಯಾರೆಕ್ಟರಿಸ್ಟಿಕ್ಸ್, ಅಂದರೆ ಅದರದ್ದು 5 ಥರಗಳಲ್ಲಿ ಅದನ್ನು ನಾವು ಲೈಫ್ ಲೆಸನ್ನಿಗೆ ಮ್ಯಾಚ್ ಮಾಡ್ಬೋದು ಅಂತ. ಸೊ ಇದು ನಾನು ನೋಡ್ಬಿಟ್ಟು ಇದು ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ನನ್ನ ಫ್ರೆಂಡ್ಸಿಗೆ I just put across the idea. ಅದು ಅದೇ ಸಿನಿಮಾ ಆಗಿರೋದು ಇವಾಗ. ಆ ಜಸ್ಟ್ ಒಂದು ಐಡಿಯಾ ಸಿನಿಮಾ ಆಯಿತು. ಅದನ್ನು 5 ಕಥೆಯಾಗಿ, ಸಿನ್ಸ್ it is pencil, ನನಗೆ ಮಕ್ಕಳು ಇಟ್ಕೊಂಡೇ ಮಾಡೋಣ, ಆನೆಸ್ಟ್ ಆಗಿರುತ್ತೆ ಅಂತ ಅನ್ನಿಸ್ತು. ಸೊ ಮಕ್ಕಳನ್ನ ಇಟ್ಕೊಂಡು ಮಾಡಿದ ಸಿನಿಮಾ. ಸೊ ಹಾಗೆ ಇದು ಚಿಲ್ಡ್ರನ್ಸ್ ಫಿಲ್ಮ್ ಆಯಿತು. ನನಗೆ ಅಂದರೆ ಈಗ ಇದರಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಪೆನ್ಸಿಲಲ್ಲಿ ಒಂದು ಕ್ಯಾರೆಕ್ಟರಿಸ್ಟಿಕ್ ಏನು ಅಂದರೆ, ಒಂದು ಕೈ ಪೆನ್ಸಿಲ್ ಏನು ಮಾಡಬೇಕಂದ್ರೂ ಒಂದು ಕೈ ಪೆನ್ಸಿಲ್ ಇಟ್ಕೊಂಡಿರುತ್ತೆ ಅಂತ. ಸೊ ಅದು ದೇವರು ಅಂತ ಹೇಳ್ತಾರೆ. ನಾವಿದರಲ್ಲಿ ಎಲ್ಲರಲ್ಲೂ ದೇವರ ಕಾಣುವಂತ ಒಂದು ಲೈನ್ ಬರ್ದಿದ್ದೀವಿ. ಅಂದರೆ every person that you come across is a god, fellow god ಅಂತ ಹಂಗೆ ಅನ್ಕೊಂಡು ಕಾನ್ಸೆಪ್ಟ್ ಮಾಡಿ. ಸೊ ಅದಕ್ಕೆ ಈ ಚಿಕ್ಕ ಮಕ್ಕಳ ಜೊತೆಯಲ್ಲಿ ಒಂದೊಂದು ಕ್ಯಾಟಲಿಸ್ಟ್ ಆಗಿ ಒಂದು ಅಡಲ್ಟ್ ಪ್ರೊಟಾಗನಿಸ್ಟ್ಗಳನ್ನೂ ಇಂಟ್ರಡ್ಯೂಸ್ ಮಾಡಿದ್ವಿ. ಅದ್ರಲ್ಲಿ ಮಹೇಂದ್ರ ಗೌಡ್ರು, ಸಂಜು, ಸೌಮ್ಯ ಜಗನ್ಮೂರ್ತಿ ಅಂತ ಅವ್ರು ಬಂದಿಲ್ಲ. ಸೊ ಅವರೆಲ್ಲರೂ ಅಡಲ್ಟ್ ಪ್ರೊಟಾಗನಿಸ್ಟ್ಗಳಾಗಿ ಮಾಡಿದ್ದಾರೆ. ಸೊ ಇದು ಬೇಸ್ ಆಗಿ ಚಿಲ್ಡ್ರನ್ಸ್ ಫಿಲ್ಮ್ ಆದ್ರೂ ಬಟ್ it's ಎಲ್ಲರೂ ಅಂದರೆ all age groups can relate to this film. ಯಾಕಂದರೆ life lesson is to everybody.
ಇದ್ರ ಕನೆಕ್ಟ್ ಕ್ಲೈಮ್ಯಾಕ್ಸ್ ಶಿಫ್ಟ್ ಆಗುತ್ತೆ ಇದು.
ಹಾಂ ಹೌದು ಸರ್, ಎಲ್ಲಾನು ಕ್ಲೈಮ್ಯಾಕ್ಸಿಗೆ ಬರುತ್ತೆ. ಸೊ ವಿಕ್ರಮ್ ಬೇತಾಳ ಕಾನ್ಸೆಪ್ಟ್ ನಿಮಗೆ ಗೊತ್ತಿದ್ರೆ, ಇವಾಗ ವಿಕ್ರಮ ಬೇತಾಳ ಒಂದು ಕತೆ ಹೇಳ್ತಾನೆ ವಿಕ್ರಮಂಗೆ. ವಿಕ್ರಮ ಅದಕ್ಕೆ ಎಲ್ಲನೂ ಅದನ್ನ ಓಕೆ ಈ ಕತೆ ಹಿಂಗೆ ಹಿಂಗೆ ಅಂತ ಮೆಟಫರ್ಸ್ನ ರಿವೀಲ್ ಮಾಡ್ಕೊಂಡು ಹೋಗ್ತಾನೆ. ಸೊ ಅದೇ ಕಾನ್ಸೆಪ್ಟಲ್ಲೇ ಎಲ್ಲ ಕತೆಗಳು ಅದಕ್ಕೆ ಒಂದು ಕಡೆ ಬಂದು ಜಾಯ್ನ್ ಆಗುತ್ತೆ.
ಇದು ಯಾವಾಗ ಶುರು ಆಗುತ್ತೆ?
ಸರ್ 2020 ಡಿಸೆಂಬರ್ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ, ಅಂದರೆ peak Covid time. So 2021 ಮತ್ತೆ ಲಾಕ್ಡೌನ್ ಆಯಿತು. 2021 ಡಿಸೆಂಬರಿಗೆ ಎಂಡ್ ಮಾಡಿದ್ದು ಶೂಟಿಂಗ್ನ. ಸೊ 2022 ಸರ್ಟಿಫೈ ಆಗಿದ್ದು ಫಿಲ್ಮ್. 2022 ಡಿಸೆಂಬರು ಸರ್ಟಿಫಿಕೇಷನ್ ಬಂತು.
ಈ ಫೆಸ್ಟಿವಲ್ ಎಲ್ಲ ಎಷ್ಟು ರೆಸ್ಪಾನ್ಸ್ ಹೇಗಿತ್ತು?
ಸರ್
ಫೆಸ್ಟಿವಲ್ ಎಲ್ಲ ಹೇಗಿತ್ತು ರೆಸ್ಪಾನ್ಸ್?
ಫೆಸ್ಟಿವಲ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗೇ ಇತ್ತು ಸರ್. ಅಂದರೆ ಕೆಲವು ಫೆಸ್ಟಿವಲ್ಸು ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸು, ಕೆಲವು ಲೂಕ್ ವರ್ಮ್, ಒಂದೊಂದು ಒಂದೊಂದು ಓಕೆ ಓಕೆ ಆಗಿತ್ತು. ಬಟ್ ಒಂದೊಂದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮೆಲ್ಬರ್ನ್ದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಲ್ಲಿ ರೆಸ್ಪಾನ್ಸ್. ಅಂದರೆ ಮೆಲ್ಬರ್ನಿಂದ ನನಗೆ ಫೆಸ್ಟಿವಲ್ ಆರ್ಗನೈಸರ್ಸ್ ತುಂಬ ಜನ ಮೆಸೇಜ್ ಮಾಡಿದ್ರು, ಸಖತ್ತಾಗಿದೆ ಈ ಫಿಲಮು ಅಂತ. ಬಟ್ ಅಲ್ಲಿ ರೀಸೆನ್ಸರ್ ಮಾಡಬೇಕಿತ್ತು, ಯಾಕಂದರೆ ಮುಸ್ಲಿಂ ಹುಡುಗಂದು ಒಂದು ಕತೆ ಇತ್ತು. ಸೊ ಅಲ್ಲಿಂದು ಸರ್ಟಿಫಿಕೇಷನ್ ಪ್ರಕಾರ ರೀಸೆನ್ಸರ್ ಮಾಡಿ ಅಲ್ಲಿ ಸ್ಕ್ರೀನ್ ಮಾಡಿದ್ರು.
ಬೆಂಗಳೂರು ಫೆಸ್ಟಿವಲ್
ಮಾಡಿದ್ವಿ, ಸೆಲೆಕ್ಟ್ ಆಗಲಿಲ್ಲ ಸರ್.
ಏನೋ ರೀಸನ್ ಕೊಟ್ಟಿಯಾರ ಅವರು?
ಇಲ್ಲ ಸರ್, ರೀಸನ್ ಎಲ್ಲಿ ಕೊಡ್ತಾರೆ ಸರ್?
ನೀವು ಕೇಳಬೇಕ್ರಿ ಅವ್ರನ್ನೆಲ್ಲ.
<laughs>
ಕನ್ನಡ.
ನಮ್ಮ ಧ್ವನಿ ಅವ್ರವ್ರಿಗೆ ರೀಚ್ ಆಗಲ್ಲ.
ಇದು ಸಾಂಗ್ಸ್ ಮತ್ತು ಟೆಕ್ನಿಕಲ್
5 ಹಾಡಿದೆ. ಸಿನ್ಸ್ ನಾವು ಪ್ರೊಡಕ್ಷನ್ ಡಿಸೈನ್, ನಾನು ಆ್ಯಡ್ ಫಿಲ್ಮ್ಸ್ ಮಾಡ್ತಿದ್ದಕ್ಕೆ ಪ್ರೊಡಕ್ಷನ್ ಡಿಸೈನಲ್ಲಿ ನಾವೇ ಪ್ರೊಡಕ್ಷನ್ ಡಿಸೈನ್ ಎಲ್ಲ ನಾವೇ ಮಾಡ್ಕೊಂಡಿದ್ದೀವಿ, ಆರ್ಟು ಅದೆಲ್ಲ. DOP Sunil ಅಂತ, ಅವನು ನನ್ನ ಜೊತೆಲಿ ಆ್ಯಡ್ ಫಿಲ್ಮ್ಸ್ ಮಾಡ್ತಿದ್ದ, is not here today. ಆಮೇಲೆ ಮ್ಯೂಸಿಕ್ಕು KC Balasarangan. 5 ಹಾಡಿದೆ, 2 ಮಹೇಂದ್ರ ಗೌಡ್ರು ಬರ್ದಿದ್ದಾರೆ. ಇನ್ನು 3 ಹಾಡನ್ನ ಮಹೇಶ್ ಅಂತ ಒಬ್ಬರು, ಆಮೇಲೆ ಸಿಂಗಪುರಲ್ಲಿ ಒಬ್ಬರು ಕನ್ನಡ ಲೇಖಕಿ ಇದ್ದಾರೆ ಅನುಜಯ ಅಂತ, ಅವರು ಒಂದು 7 ನಿಮಿಷದ್ದೊಂದು ನಾವು ಇದೊಂದು ಅಟೆಂಪ್ಟ್ ಮಾಡಿದ್ವಿ ಸರ್. ಇದರಲ್ಲಿ ಒಂದು 7 ನಿಮಿಷದ್ದು ಪ್ರಾಪರ್ ಕರ್ನಾಟಿಕ್ ಕ್ಲಾಸಿಕಲ್ ಹಾಡೊಂದು ಇದೆ, ಪ್ರಾಪರ್ ಕರ್ನಾಟಿಕ್ 7 ನಿಮಿಷದ್ದು.
ಅದಕ್ಕೆ ಆ ಹುಡುಗಿ ಲಿಪ್ಸಿಂಕ್ ಮಾಡಿದಾಳೆ, ಫುಲ್ ಹಾಡು ಲಿಪ್ಸಿಂಕ್ ಮಾಡಿದಾಳೆ, ಅಂದರೆ ಸ್ವರಗಳು ಸೇರಿ. ಸೊ ಅದು ಅವಳು ಅಂದರೆ ರಿಹರ್ಸ್ ಮಾಡಿ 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 ಮಾಡಿದಾಳೆ. ಅದು I think ಅದೊಂದು ಅಟೆಂಪ್ಟ್ ವರ್ಕ್ ಆಗುತ್ತೆ ಅಂತ. ಅದ್ರ ಲಿರಿಕ್ಸ್ ಬರೆದಿದ್ದು ಸಿಂಗಾಪುರಲ್ಲಿ ಒಬ್ಬರು ಅನುಜಯ ಅಂತ ಲಿರಿಸಿಸ್ಟು, ಅವರು ಕವನಗಳೆಲ್ಲ ಬರೀತಿದ್ರು. ಅವ್ರು ನನಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಈ ಹಾಡು ಬರೀತೀನಿ ಅಂತ ಟ್ಯೂನ್ ಆದಮೇಲೆ ಹಾಡು ಬರ್ದಿದ್ದಾರೆ ಅದಕ್ಕೆ. ಸೊ
ಬ್ಯಾನರ್ ಹೆಸರು ಗ್ರಹಣ ಅಂತ ಇತ್ತು.
ಸರ್, ಗ್ರಹಣ ಅಂದರೆ ಸೂರ್ಯಗ್ರಹಣ ಅಲ್ಲ ಸರ್, ಅಂದರೆ ಗ್ರಹಣ ಅಂದರೆ ಟು ಕ್ಯಾಪ್ಚರ್ ಲೈಟ್, ಛಾಯಾಗ್ರಹಣ, ಟು ಕ್ಯಾಪ್ಚರ್ ಲೈಟ್ ಅಂತ. ಸೊ ಅದಕ್ಕೆ ಬರೀ ಗ್ರಹಣ ಇಟ್ಕೊಂಡಿದ್ದೀವಿ. We capture light film makers ಆಗಿ. ಸೊ ಅದಕ್ಕೆ ಗ್ರಹಣ ಅಂತ ಇಟ್ಟಿದ್ದೀವಿ.
ಏನು ತೊಂದರೆ ಇಲ್ಲ, ಇದೃಷ್ಟಿ ಗ್ರಹಣನ ಹೋಗಿ ಒಳ್ಳೇದಾಗಲಿ.
<laughs> Hopefully sir, thank you
ಇದು ಹಗ್ಗ ಮತ್ತು ಗ್ಲಾಸು ಪೆನ್ ಎಲ್ಲ ಇದೆ, ನೋಡ್ತಾ ಇದ್ದಾರೆ.
sir. ಅದು ಫಿಲಮಲ್ಲಿ ಒಂದು ಇಂಪಾರ್ಟೆಂಟ್ ಪಾರ್ಟ್ ಸರ್ ಅದು. ಸೊ ಅದನ್ನು ಇವಾಗ <laughs> ಹೇಳ್ಬೋದಾ ಇಲ್ವಾ ಗೊತ್ತಿಲ್ಲ ನನಗೆ
ಹೇಳಿ ಹೇಳಿ.
ಸರ್. ಅದು ಆ್ಯಕ್ಚುಲಿ ಏನಂದರೆ, ಈ ಹುಡುಗ ಒಂದು ಫಿಲಮ್ ನೋಡಬೇಕು ಅವನು.
ಅದನ್ನ ಸರ್ ಸಿನಿಮಾದಲ್ಲಿ ನೋಡ್ತಾರೆ ಬಿಡಿ.
ಅಲ್ಲ, ಅದು ವಾಲ್ ಪೋಸ್ಟರ್ ಸರ್. ಅಂದರೆ ಪೋಸ್ಟರ್ಸ್ ಅವನದೇನಂದರೆ, ಅವನು ಗರಾಜ್ಗೆ ಹೋಗ್ತಾನೆ, ಗರಾಜಲ್ಲಿ ಕೆಲಸ ಮಾಡೋ ಹುಡುಗ. ಸೊ ಅವನು ಪ್ರತಿನಿತ್ಯ ಅವ್ನ ಮನೆಯಿಂದ ನಡ್ಕೊಂಡು ಹೋಗ್ಬೇಕಂದಾಗ ಒಂದು ವಾಲ್ ಪೋಸ್ಟರ್ ಇರುತ್ತೆ, ಅಂದರೆ ಒಂದು ವಾಲು, ಅದ್ರ ಮೇಲೆ ಪೋಸ್ಟರ್ಸ್ ಹಾಕ್ತಾ ಇರ್ತಾರೆ ಫಿಲ್ಮ್ದು. ಸೊ ಅವನು ಪ್ರತಿದಿನ ಪ್ರತಿ ವಾರ ಒಂದೊಂದು ಫಿಲ್ಮ್ ನೋಡ್ತಾನೆ. ಸೊ ಅದರಲ್ಲಿ ಇದೊಂದು ಫಿಲ್ಮ್ದು ಪೋಸ್ಟರ್. ಆ ಫಿಲ್ಮ್ ಪೋಸ್ಟರು ಅವನ್ನ ಚೇಂಜ್ ಮಾಡುತ್ತೆ, ಆ ಫಿಲ್ಮ್ ಮಾಡಿದವ್ರನ್ನ ಚೇಂಜ್ ಮಾಡುತ್ತೆ ಅನ್ನೋದೇ the whole concept.
Thank you so much ನಿರ್ದೇಶಕರೇ.
Thank you, thanks, thank you so much.
So ನಿರ್ದೇಶಕರು ಇಷ್ಟು ಟೆಕ್ನಿಕಾಲಿಟಿ ಬಗ್ಗೆ ಮಾತನಾಡ್ತಿರೋ ರೇ ಆಫ್ ಲೈಟ್ ಅಂತ ನಾನು ಕೇಳಿದೆ. ಅವ್ರು ಇಂಜಿನಿಯರ್ ಬೇಸಿಕ್ಲಿ, ಹಾಗಾಗಿ ಈ ತರ ಮಾತಾಡೋಕೆ ಸಾಧ್ಯ ಆಗಿದೆ. Thank you so much Rathan Gangadhar ಅವ್ರಿಗೆ.
ಒಂದಿನನೂ ವರ್ಕ್ ಮಾಡಿಲ್ಲ ಮ್ಯಾಮ್ ಇಂಜಿನಿಯರಿಂಗ್.
ಹೌದಾ, ಓದಿದ್ದೀರಲ್ಲ. ಓಕೆ, ಸೊ ನಮ್ಮ ನಿರ್ಮಾಪಕರ ಹತ್ರ ಬರೋಣ.